ಇವತ್ತು ಪೂರ್ತಿ ಲಾಕ್ಸ್ ಏನಪ್ಪ ಅಂತಂದ್ರೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಾಮೂಲಿ ಕಬ್ಬು ಗದ್ದೆ ಅವೋ ಇದು ಅಂತ ಕೆಲಸಗಳಿದ್ದವು. ಇವತ್ತು ಫ್ಯಾಮಿಲಿ ಸಮೇತ ಇಲ್ಲಿ ಮಂಡ್ಯದಲ್ಲಿ ನಡೀತಾ ಇರುವಂಥ ಈ ರೋಬೋಟಿಕ್ ಅಂತಾರಾಷ್ಟ್ರೀಯ ರೋಬೋಟಿಕ್ ಬರ್ಡ್ಸ್ ವರ್ಲ್ಡ್ ಏನೈತೆ ಇಲ್ಲಿ ಫ್ಯಾಮಿಲಿ ತೋರ್ಸಮ್ಮ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿರೋದು ಮಂಡ್ಯಕ್ಕೆ. ಇದು ಬಂದು 5 ಗಂಟೆಗೆ ಓಪನ್. ಏನು ಪ್ರಮೋಷನು ಅಂತ ತಿಳ್ಕೊಬೇಡಿ, ನಮ್ಮ ಖುಷಿಗೆ ಮಾಡ್ತಾ ಇರೋದು ಅಷ್ಟೇ. ಇದು 5 ಗಂಟೆಯಿಂದ ನೈಟು ಸಂಜೆ 5 ಗಂಟೆಯಿಂದ 9 ಗಂಟೆ ತನಕ ನಡೀತದೆ. ಹೊಸ ಹೆಣ್ಣು ಗಂಡು ಎಲ್ಲ ಬಂದಿದ್ದಾರೆ. ನಮ್ಮ ಗೆಳೆಯ ಎಲ್ಲ ಪರಿಚಯ ಮಾಡ್ತೀನಿ ನಿಮಗೆ. ನಮ್ಮ ಐಕ್ಳು, ನಮ್ಮ ಮಿಸ್ಸಸ್ ಇಲ್ಲಿ ಐಕ್ಳೆಲ್ಲ ಆಟ ಆಡ್ತಾವ್ರೆ. ತುಂಬ ಚೆನ್ನಾಗತ್ತೆ ಒಳಗೆ, ಒಂಥರ ಏನೋ ಒಂದು ಸಣ್ಣ ಮಟ್ಟದ ಖುಷಿ ಫ್ಯಾಮಿಲಿ ಸಮೇತ ಬಂದಿರುವಂಥದ್ದು. ಬೆಳಿಗ್ಗೆಯಿಂದ ವೀಡಿಯೋ ಮಾಡ್ಬೋದಾಯ್ತು. ಹಿಂಗೆ ಸ್ವಲ್ಪ ಅಲ್ಲಿ ಕಬ್ಬು ಕಡಿತಾವ್ರೆ, ಕಬ್ಬೇರ್ತಾವ್ರೆ, ಈ ಗೊಂದಲ ಈ ಇದ್ರೊಳಗೆ ಮೇಂಟೈನ್ ಮಾಡ್ಕೊಂಡು ಹೆಂಗೋ ಕರ್ಕೊ ಬಂದಿರೋದು. ಅದರಿಂದ ಸ್ವಲ್ಪ ಸಿಕ್ಕಾಪಟ್ಟೆ ತಲೆನೋವಿತ್ತು, ಅದಕ್ಕೆ ವೀಡಿಯೋ ಮಾಡಿರ್ಲಿಲ್ಲ. ಈಗ ಸ್ವಲ್ಪ ಇನ್ನೂ ಓಪನ್ ಆಗಿಲ್ಲ, ತೋರ್ತೀನಿ ಬನ್ನಿ. ಹಾಂ, ಈಗ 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 ಶುರು ಆಯ್ತ್ಲೇ. ಲೇ ನೋಡ್ದಲ್ಲ, ನಡಿ ಹೋಗೋ ಹೊತ್ತು ಒಳಗಡಿಕೆ. ಇವತ್ತಿಲ್ವಂತೆ, ಇವತ್ತು ಕದ ತೆಗಿಕಿಲ್ವಂತೆ ಕಣ. ಹಾಂ, ನಾ ಕುಮಾರ್ ಅಂತ ಅಂದ್ಬಿಟ್ಟು ಈಗ ಹೊಸ್ದಾಗಿ ಮದುವೆ ಆಗಿದ್ದಾರೆ ಅವರು. ಮದುವೆ ಆಗಿರೋ ಫ್ಯಾಮಿಲಿ.
ಫ್ಯಾಮಿಲಿ.
ಕರಿ ಪರಿಚಯ ಮಾಡಮ್ಮ ಎಲ್ಲರನ್ನೂ. ನಮ್ಮ ಸರೋಜಕ್ಕ ಮತ್ತು ಅವರ ಮೊಮ್ಮಕ್ಕಳು ಹಾಗೂ ಅವರ ಮಾಡ್ಲೆಣ್ಣು ಹೆಣ್ಣು. ಹಾಂ, ಏನು
ಮೊಮ್ಮಕ್ಳಾಗಿಲ್ಲ ಇನ್ನುವೆ.
ಮೊಮ್ಮಕ್ಕಳಾಗಿಲ್ಲ?
ಮೊಮ್ಮಕ್ಳು
ಓ, ಮಕ್ಕಳು ಮಕ್ಕಳು. ಓ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಲ್ಲಿ ನಮ್ಮ ಇಲ್ಲಿ ಏಕೈಕ್ಲ
ಹಾಂ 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 ಹಾಂ, ನಮ್ಮ ಬಿಡ್ಡೆ. ಹಾಂ,
ಅಯ್ಯೋ ಏಕೈತದವಳೆ. ಇವರೇ ನವ ದಂಪತಿಗಳು.
ನವ ದಂಪತಿಗಳು, ನವ ದಂಪತಿಗಳಿಗೆ ಶುಭವಾಗಲಿ.
ನವ ಅಂದ್ಬಿಟ್ರೆ 9 ಆಯ್ತದೆ, ಯುವ ದಂಪತಿಗಳು.
ನವ ದಂಪತಿಗಳು ಕುಮಾರ್ ಹಾಗೂ ಇವರ ಮಗ ಅವರು, ಸರೋಜಕರ ಮಗ ಅವರು ಕುಮಾರ್ ಅಂತ ಅಂದ್ಬಿಟ್ಟು.
ನವ ದಂಪತಿಗಳು.
ತುಂಬ ಚೆನ್ನಾಗಿರ್ತದೆ ಒಳಗಡೆ, ಇನ್ನೂ ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತದೆ. ಗೊರಿಲ್ಲ ನೋಡಿ ಎಷ್ಟು ದೊಡ್ಡ ಗೊರಿಲ್ಲ ಹಾಕಿರ. ಇದು ಬಂದು
ನಾನು ಇವಳು ಗಂಡ.
ನಮ್ಮ ಸ್ನೇಹಿತರು ಎಲ್ಲ ಇವತ್ತು ಫ್ಯಾಮಿಲಿ ಸಮೇತ ಮಾತಾಡ್ಕೊಂಡು ಇಲ್ಲಿ ನೋಡ್ಲೇಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಬಂದಿರೋದು. ಬರೀ ನಾವು ಹೋದ್ರೆ ಊದ್ಕೋತಾರೆ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿರೋದು. ನೋಡ್ಲೆ ಅಲ್ಲಿ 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 ಗೊರಿಲ್ಲ ನೋಡ್ಲೆ, ನೋಡ್ದಾ? ನಡಿ ಮತ್ತೆ. ಟಿಕೆಟ್ ತಗೊಂಡಿದ್ದೀರಾ? ಟಿಕೆಟ್ ತಗೊಂಡಿಲ್ವಾ? ವಾ, ಟಿಕೆಟ್ ತಗೊಳ್ದೆ ಒಳಗೆ ಬಿಟ್ಬಿಟ್ಟಾರ? ಬೈಲಿ ಟಿಕೆಟ್ ತಗೋಬಾ. ನೀನ್ ತಗೊಂಡಿದ್ದಿಲ್ಲ? ಹಾ, ನೀನ್ ಟಿಕೆಟ್ ತಗೊಂಡ್ಲಾ? ಹಾ, ಬೈಲಿ ಇಲ್ಲಿ ಟಿಕೆಟ್ ಕೊಡ್ತಾರ. ಕಾಸು ಎಷ್ಟಿದ್ದದು?
ಅವ್ರು ಟಿಕೆಟೇ ಬೇಡ, ಇಲ್ಲೇ ನುಗ್ಗೋಗ್ಬೋದು.
ಇಲ್ಲ ಹಾ, ಇಲ್ಲ ಕಾಸು
ಬಾ ಒಳಗೆ ಆಚೆ ಬಾ, ಬಾ ನುಗ್ಗ ಬಾ.
ಬಾ, ಇಲ್ಲಿ ಟಿಕೆಟ್ ಕೊಡ್ತಾವ್ರೆ. 60 ರೂಪಾಯಿ ಒಂದು ಟಿಕೆಟ್ ದರ, 60 ರೂಪಾಯಿ.
ನುಗ್ಗೆ ಬಿಟ್ಟ ಒಳಗೆ ಒಳಗಿದೆ.
ಹಾಂ, ಇಲ್ಲ ಹ್ಞೂ. ಹಾಂ, ಸಂಜೆ ಮೇಲೆ ಮೋಸ್ಟ್ಲಿ ಜಾಸ್ತಿ ಜನಸಂಖ್ಯೆ ಸೇರೋದು ಅನ್ಸುತ್ತೆ, ಒಂದು 7 ಗಂಟೆ ಹಂಗೇನೋ. ಇವಾಗ ಸ್ವಲ್ಪ ಕಮ್ಮಿ ಇದ್ದಾರೆ.
5 ಗಂಟೆಗೆ ಒಳಗಡೆ ಬಿಡ್ತಿದ್ರು, ಏನೋ ಕಾರಣಾಂತರಗಳಿಂದ ಒಂದು ಸ್ವಲ್ಪ ಲೇಟ್ ಆಯಿತು ಇವತ್ತು. ಅಷ್ಟೊತ್ತು ಕಾಲೇ ಸುಮಾರು ಜನ ಎಲ್ಲ ಬಂದಿದ್ದರು. ಇಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಹೋಗುವಂಥದ್ದು ಎಲ್ಲ ಓಪನಿಂಗ್ ಎಲ್ಲ ಚೆನ್ನಾಗೈತೆ. ಒಟ್ಟಿನಲ್ಲಿ ನಮ್ಮ ಫ್ಯಾಮಿಲಿ, ನಮ್ಮ ಗೆಳೆಯನ ಫ್ಯಾಮಿಲಿ ಮತ್ತು ಮಾಡ್ಲೆ ಹೆಣ್ಣು, ಇವರೆಲ್ಲ ಮಾಡ್ಲೆ ಹೆಣ್ಣು ಬಳ್ಳಾರಿಯವರು. ಅದ್ರ ಜೊತೆಗೆ ನಮ್ಮ ಇವರು ನಮ್ಮ ಅಕ್ಕನ ಮಕ್ಕಳು ಅವರು ಒಂದಿಬ್ಬರು ಆ್ಯಡಾದರು. ಟೋಟಲ್ ಒಂದು 11 ಸೀಟು ಒಳಗಡೆ ಹೋಗ್ತಾ ಇರೋದು. ಮೊದಲು ಸಿನಿಮಾ ನೋಡೋಕೆ ಹೋಗಿದ್ದು. ಸುಮಾರು ಒಂದು 3 ವರ್ಷ ಆದಮೇಲೆ ಮಿಸಸ್ ಕರ್ಕೊಂಡು ಪಿಕ್ಚರ್ಗೆ ಅಂತ ಹೋಗಿದ್ದು.
ಸೂಪ್ರಮ್ ಸೋ ಪಿಕ್ಚರು ತುಂಬ ಚೆನ್ನಾಗಿ ಓಡ್ತೈತೆ. ನಮಗಂತೂ ಆ ಭಾಷೆ ಒಂಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಿಕ್ಕಾಪಟ್ಟೆ ಇತ್ತು. ಒಟ್ಟಿನಲ್ಲಿ ಏನೋ ನಮ್ಗೆ ಏನೋ ಕೆಲವೊಂದು ಸೀನಲ್ಲಿ ನಗ ಬರೋದು, ಆಮೇಲೆ ಆ ಭಾಷೆ ನಮಗೆ ಅಷ್ಟಾಗಿ ಅರ್ಥನೇ ಆಯ್ತಿರ್ಲಿಲ್ಲ. ಒಂಥರ ಅದು ತುಳು ಮಿಕ್ಸ್ ಆದಂಗೆ. ಒಟ್ನಲ್ಲಿ ಏನೋ ನೋಡ್ಕೊಬಂದು ಅದು ನೋಡ್ಕೊಂಡು ಇಲ್ಲಿ ಒಳಗಡೆ ಹೋಗ್ತಾ ಇರುವಂಥದ್ದು. ಹೋಗಬೇಕಾದ್ರೆ ಚೆನ್ನಾಗೆಲ್ಲ ಇದು ಚೆನ್ನಾಗಿ ಮಾಡೋರೆ ಒಂಥರ. ಈ ಸುತ್ತ ಈ ಇದಾಗಿರ್ಬೋದು, ಬ್ಯಾಕ್ಗ್ರೌಂಡ್ ಒಂಥರ ಯಾವ್ಯಾವುದೋ ಬೇರೆ ದೇಶದ್ದೆಲ್ಲನ ಆಗಲಿ, ಮತ್ತು ಈ ಐರಾವತ, ದೊಡ್ಡ ದೊಡ್ಡ ಐರಾವತಗಳು. ನಮ್ಮ ಮೈಕ್ಳಿಗಂತೂ ಏನೋ ಖುಷಿ ಹಿಡಿಯೋಕ್ಕೆ ಆಗಲ್ಲ ಅವರ. ಅಪರೂಪಕ್ಕೆ ಕರ್ಕೊಂಡೋಗಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಎಲ್ಲ ಚೆನ್ನಾಗೈತೆ. ಈ ಎಂಟ್ರೆನ್ಸು ಏನೆಲ್ಲ ಡಿಸೈನ್ ಮಾತ್ರ ಚೆನ್ನಾಗಿ ಮಾಡವ್ರೆ. ಆಮೇಲೆ ಅಲ್ಲಿ ನಾವು ಏನು ಟಿಕೆಟು ಒಂದು 60 ರೂಪಾಯಿ ಕೊಟ್ಟು ತಗೊಂಡಿರ್ತೀವೋ, ಆ 60 ರೂಪಾಯಿಗೆ ಹಿಂಗೆ ಇಷ್ಟು ಎಲ್ಲ ನೋಡ್ಬೋದು. ಹಿಂಗೆ ಆಟ ಆಡಬೇಕು ಅಂತಂದರೆ ಅದಕ್ಕೆ ಬೇರೆ ಅದರದ್ದೇ ಆದ ಒಂದು ಚಾರ್ಜ್ ಇರ್ತದೆ. ಬರೀ ಹಿಂಗೆ ನೋಡೋಕೆ ಮಾತ್ರನೇ ಅದು 60 ರೂಪಾಯಿ. ಒಂದು ಸ್ವಲ್ಪ ದೂರ ಒಳಗಡೆ ಹೋಗೋ ತನಕ ಸಿಕ್ಕಾಪಟ್ಟೆ ಜನಗಳೆಲ್ಲ ಮಾತ್ರ ಎಲ್ಲ ಫೋಟೋ ಶೂಟ್ ಮಾಡೋದಾಗಲಿ, ಮತ್ತು ಪಕ್ಷಿಗಳು, ಸಿಕ್ಕಾಪಟ್ಟೆ ಪಕ್ಷಿಗಳು, ಅವು ಯಾವ್ಯಾವುದೋ ಥರ ಎಲ್ಲ ಪಕ್ಷಿಗಳೆಲ್ಲವೇ, ಅವೆಲ್ಲನೇ ತುಂಬ ಎಂಜಾಯ್ ಮಾಡ್ತಾರೆ. ಒಳಗಡೆ ಹೋದ್ರಂತೂ ತುಂಬ ಏನೋ ಒಂಥರ ಸಣ್ಣ ಮಟ್ಟದ ಖುಷಿ ಅಂತ ಹೇಳೋದ್ನಲ್ಲ, ಹಂಗೆ ಏನೋ ಒಂಥರ ಫೀಲ್. ಅಲ್ಲಿ ಬ್ಯಾಕ್ಗ್ರೌಂಡು ನೋಡಿ ಏನೋ ಒಂಥರ ಹೆಂಗೆ ಕಾಣಿಸ್ತದೆ ಅದು, ರಿಯಲಾಗಿ ಆ ಪ್ಲೇಸಲ್ಲೇ ನಾವು ಇದ್ದಾವೇನೋ ಅನ್ನೋ ಥರ ಎಲ್ಲ ಕಾಣಿಸುತ್ತೆ. ಅದೆಲ್ಲ ಸಿಕ್ಕಾಪಟ್ಟೆ ಜನ ಫೋಟೋ ಗೀಟೋ ಎಲ್ಲನೇ ತಕ್ಕತ್ತವ್ರೆ. ಹಿಂಗೆ ನವಿಲುಗಳು ಏಕ ಡಿಸೈನ್ ಆಕರ್ಷಣೆ, ಗಿಳಿ ಆಗಿರ್ಬೋದು, ನವಿಲಾಗಿರ್ಬೋದು, ಹಿಂಗೆ ಒಳಗಡೆ ಹೋಗ್ತಾ ಇದ್ದಂಗೆ ಒಂಥರ ಆಕರ್ಷಣೆ ಚೆನ್ನಾಗೈತೆ ಮಾತ್ರ. ಇದು ನಾವು ಕೂಡ 60 ರೂಪಾಯಿಗೆ ನೋಡುವಂಥದ್ದು. ಇನ್ನು ಹೋಯ್ತಾ ಹೋಯ್ತಾ ನಾವೇನಿದ್ರು ಅದು ಪ್ರತಿಯೊಂದು ಏನೇ ತಗೋಬೇಕು ಅಂತಂದ್ರೆ ದುಡ್ಡು ಮತ್ತು ತಿಂಡಿಗಾಗಲಿ ಮತ್ತೊಂದಕ್ಕಾಗಲಿ. ಆಮೇಲೆ ಇಲ್ಲೂ ಹಲವಾರು ಸ್ನೇಹಿತರುಗಳು ಎಲ್ಲ ಸಿಕ್ಕಿ ಫೋಟೋದ ಎಲ್ಲ ತಗೊಂಡ್ರು, ತುಂಬ ಖುಷಿ ಆಯಿತು. ನಾನು ಫಸ್ಟು ಒಂದು ಸಲ ಹೋಗಿದ್ದೆ, ಇದು ಎರಡನೇ ಸಲ ಹೋಗಿರೋದು. ಎರಡನೇ ಸಲ ಫ್ಯಾಮಿಲಿ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಫಸ್ಟು ನಾವು ಸಿಂಗಲ್ಲು, ನಮ್ಮ ಫ್ರೆಂಡು ನಾನು ಇಬ್ಬರು ಹೋಗಿದ್ದು. ಈ ಥರ ಎಲ್ಲ ನೋಡಿ ಡಿಸೈನ್ ಎಷ್ಟು ಸೂಪರಾಗೈತೆ ಅಂತ ಅಂದ್ಬಿಟ್ಟು ಎಲ್ಲ ಚೆನ್ನಾಗಿ ಮಾಡವ್ರೆ ಮಾತ್ರ. ಆಮೇಲೆ ಮತ್ತು ಹಲವಾರು ಫ್ಯಾಮಿಲಿ ನಿಮ್ಮ ವಿಡಿಯೋ ನೋಡಿಕೊಂಡು ಇಲ್ಲಿ ಬಂದು ಕೆಂಪಣ್ಣ ಅಂತಲೂ ಮಾತಾಡ್ಸೋರು, ತುಂಬ ಖುಷಿ ಆಯಿತು. ಅದು ಐಕ್ಳೆಲ್ಲ ಕರ್ಕೊಂಡು ಹೋಗಿರೋದು ಇದೇ ಫಸ್ಟ್ ಟೈಮು ಪಿಕ್ಚರ್ಗೆ ಕರ್ಕೊಂಡೋಗಿರೋದುವೆ.
ನಾವು ಮೊದಲು ನೋಡಿದಂಥ ಪಿಕ್ಚರು ಸ್ಟಾರ್ಟಿಂಗು ಸುಮಾರು ಆಲೇ ನಾವೆಲ್ಲ ದೊಡ್ಡರಾಗಿದ್ದವು, ಸೂರ್ಯವಂಶ ನಾವು ನೋಡಿದ್ದು. ಆದರೆ ನಮ್ಮ ಮೈಕ್ಳು ಇಷ್ಟು ಚಿಕ್ಕ ಐಕ್ಳನ್ನೇ ಕರ್ಕೊಂಡೋಗಿ ಪಿಕ್ಚರ ತೋರಿಸಿರುವಂಥದ್ದು. ಆ ಐಕ್ಳು ಅಂದ್ರೆ ಇನ್ನೂ ಅವ್ರಿಗೇನು ಗೊತ್ತಾಗಲ್ಲ. ಒಟ್ಟಿನಲ್ಲಿ ಏನೋ ಒಂದು ಫ್ಯಾಮಿಲಿ ಸುತ್ತಾಡ್ಸ್ಕೊ ಬರಬೇಕು.
ಅವ್ರಿಗೂ ಒಂಥರ ಏನೋ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿದ್ದು. ತುಂಬ ಚೆನ್ನಾಗೈತೆ. ಹಿಂಗೆ ಸ್ಟಾರ್ಟಿಂಗು ಹಿಂಗೆ ಹೋಯ್ತಾ ಇದ್ದಂಗ್ಲೇ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಸಣ್ಣ ಪುಟ್ಟ ವಸ್ತುಗಳು, ಬ್ಯಾಗ್ ತವಿಂದ ಹಿಡ್ದು ಮಾಮೂಲಿ ಸ್ಲಿಪ್ಪರ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಇನ್ನು ಮನೆಗೆ ಬೇಕಾದಂಥ ಹಲವಾರು ಎಲ್ಲ ಪ್ರತಿಯೊಂದು ಥರನೂ ಸಿಗ್ತವೆ. ಎಲ್ಲನೇ ಇಲ್ಲಿ ಸ್ವಲ್ಪ ಜೋಬ್ ಖಾಲಿ ಆಯ್ತದೆ ಮಾತ್ರ. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಅವವಲ್ಲ ಅದು ಇದು ಏನಾರು ಶಾಪಿಂಗ್ ಮಾಡ್ತಾರೆ. ಇದೆಲ್ಲ ಸ್ಟಾರ್ಟಿಂಗ್ ಈ ಕಡೆಯಿಂದ ಈಗ ನೋಡ್ಕೊಂಡು ಹೋಗುವಂಥದ್ದು. ಶಾಪಿಂಗ್ ಏನಿದ್ರು ಆ ಕಡೆಯಿಂದ ಬರೋ ಮೂಮೆಂಟಲ್ಲಿ ಶಾಪಿಂಗು. ಈಗ ಜಸ್ಟ್ ಸುಮ್ಮನೆ ನೋಡ್ಕೊಂಡು ಹೋಗೋದು, ಯಾಕೆಂದರೆ ಗೇಮ್ಗಳೆಲ್ಲ ಇರ್ತಾವಲ್ಲ. ಇದು 9 ಗಂಟೆಗೆ ಲಾಸ್ಟ್ ಆಗುತ್ತೆ, 5 ಗಂಟೆಗೆ ಸ್ಟಾರ್ಟ್ ಆದರೆ. ಆಮೇಲೆ ಇದು ಈ ಒಣ್ಣರು ಒಬ್ಬರು ಗೋಬಿ ಪುಡಿ, ಅಂದರೆ ಇದಕ್ಕೆ ತರಕಾರಿ, ಆ ತರಕಾರಿ ಯಾವುದೇ ತರಕಾರಿ ಆಗಿರ್ಬೋದು, ಸಣ್ಣದಾಗಿ ಚೆನ್ನಾಗಿ ಹಚ್ಚಿಬಿಟ್ಟು ಈ ಪುಡಿ ಏನೈತೆ ಈ ಪುಡಿನ ಕಲಿಸ್ಬಿಟ್ಟು ಎಣ್ಣೆಗೆ ಹಾಕೋದಷ್ಟೇ. ಅದಕ್ಕೆ ಇನ್ಯಾವ ಐಟಮ್ನೂ ಕೂಡ ಹಾಕುವಂಗೆ ಇಲ್ಲ. ಬರೀ ಆ ಪುಡಿ ಸವರಿದ್ರೆ ಸಾಕು. ಅದನ್ನು ಟ್ರಯಲ್ ತೋರ್ತಾ ಇರೋದು ಇಲ್ಲಿ. ಸುಮ್ಮನೆ ಟೇಸ್ಟ್ ಮಾಡೋಕ್ಕೂ ಕೂಡ ಈ ಅಣ್ಣವರು ಇಕ್ಕಿರ್ತಾರೆ. ಇದನ್ನು ಲಾಸ್ಟ್ ಟೈಮಲ್ಲಿ ತೋರಿಸ್ತೀನಿ ನಿಮಗೆ. ಇದನ್ನು ಅವ್ರು ತೋರ್ತಾ ಇರೋದು. ಈ ಥರ ಪುಡಿ ಮಾಡ್ಬಿಟ್ಟು ಎಣ್ಣೆಗೆ ಹಾಕ್ತಾರೆ, ಅವ್ರನ್ನ ಎಣ್ಣೆಗೆ ಹಾಕ್ಬಿಟ್ಟು ತೋರ್ತಾರೆ. ಅರ್ಧ ಕೆಜಿ ಬಂದು 200 ರೂಪಾಯಿ ಈ ಪುಡಿ. ಮಾಮೂಲಿ 100 ರೂಪಾಯಿಗೆ 3 ಪ್ಯಾಕೆಟ್ ಏನೋ ಕೊಡ್ತಾರೆ, ನಾವು ತಗೊಂಡಿದ್ದೀವಿ. ಮತ್ತು ಇನ್ನು ಮಾಮೂಲಿ ಜಾತ್ರೆಗಳಲ್ಲಿ ಏನು ಆಟಗಳಿರ್ತವೋ ಆ ಥರದ ಆಟಗಳೆಲ್ಲ ಆಡ್ಬೋದು. ಸುಮ್ಮನೆ ನಾನು ಟ್ರೈ ಮಾಡಿದೆ, ಬಟ್ 3 ಅದೇನೋ ಚೊಂಬುಗಳು 3 ಕೆಡಗಿದ್ರೆ ಏನೋ ಪ್ರೈಸ್ ಏನೋ ಕೊಡ್ತಾರೆ. ಚೆನ್ನಾಗೈತೆ ಇದು ಕೂಡ. ಏಕ ಹಿಂಗೆ ಏಕ ಆಟ ಆಡ್ಕೊಂಡು ಹೋಗುವಂಥದ್ದು. ಆಮೇಲೆ ಇದು ಸೂಪರು, ಈ ಬೈಕು ಫ್ರೀ ಕೊಡ್ತಾರೆ. ಈ ನಂಬರು ಅದೇನೋ 36 36 36 ಪಾಯಿಂಟ್ ಏನೋ ಗೆದ್ದರೆ ಈ ಬೈಕು ಫ್ರೀ ಅಂತ ಹಾಕವ್ರೆ. ಅದು ಯಾರೋ ಗೆಲ್ಲಕ್ಕಾಗಲ್ವೇನೋ ಒಟ್ಟಿನಲ್ಲಿ. ಇದನ್ನು ಕೆಲವು ತುಂಬ ಜನ ಟ್ರೈ ಮಾಡ್ತಾರೆ. ಏಕೆಂತಂದರೆ ಹಿಂಗೆ 6 ಬಾಲೇನೋ ಕೊಡ್ತಾರೆ. 6 ಬಾಲ ಆ ನಂಬರ್ಗೇನೋ ಹಾಕುವಂಥದ್ದು. ಆ ನಂಬರ್ಗೆ ಹಾಕಿದ್ರೆ ಆ ನಂಬರು ಅಲ್ಲಿ ಎಷ್ಟು ಬರುತ್ತೆ, ನಾವು ಎಷ್ಟು ಪಾಯಿಂಟ್ಗೆ ಹಾಕಿರ್ತೀವಿ ಅಷ್ಟು ಪಾಯಿಂಟ್ಗೆ ಅಲ್ಲಿ ಒಂದು ಲೇಬಲ್ ಅಂಟಿಸಿರ್ತಾರೆ ಏಕ. ಅವು ಕೊಡ್ತಾರೆ ನಮಗೆ. ಅಲ್ಲಿ ಏನು ಪ್ರೈಸ್ ಐತೆ.
ನನ್ನ ಆಟ ಆಡಿಸ್ಲಿಲ್ಲ ನೀನು.
ನಿನ್ನ ಬೇರೆ ಆಟ ಆಡಿಸ್ಬೇಕಾಯ್ತಾ?
ಹ್ಞೂ.
ಹಾಂ, ಅದಕ್ಕೆ ಈಗ ಒಂದು ಪಾಯಿಂಟ್ ನನಗೆ ಏನೋ ಇದು ಬತ್ತೀಗ, ಇದೇನಪ್ಪ ಬಾಚಣಿಗೆ. ಹಂಗೆ ಕೌಂಟ್ ಮಾಡಿದಾಗ ಎಷ್ಟು ನಂಬರ್ ಇರ್ತದೆ ಅಷ್ಟು ನಂಬರ್ಗೆ ಬಾಚಣಿಗೆ ಕೊಡ್ತಾರೆ. ಪ್ರತಿಯೊಂದು ಥರನೂ ಇರ್ತದೆ, ಅವೆಲ್ಲನೇ ಗೆಲ್ಲುವಂಥದ್ದು. ಅಂದರೆ ಇವೆಲ್ಲ ಗೆಲ್ಲಕ್ಕಾಗುತ್ತಾ ಗೆಲ್ಲಕ್ಕಾಗಲ್ವೋ ಗೊತ್ತಿಲ್ಲ, ಇರಲಿ. ಆಮೇಲೆ ಇದೆಂಥವು ರಿಂಗು ಮತ್ತು ಬಾಲ್ ಸೂಟ್ ಮಾಡೋದು, ಗನ್ ತಗೊಂಡು ಬಾಲ್ ಸೂಟ್ ಮಾಡೋದು. ಆಮೇಲೆ ಯುವಕರು ಬಂದು ಇದು ಈ ಥರ ಫ್ಯಾಮಿಲಿ ಕರ್ಕೊಂಡು ಬನ್ನಿ ಅಂತಂದರು. ನಾವು ಸ್ಟಾರ್ಟಿಂಗ್ ಹೋಗಿದ್ದಾಗ ಯುವಕರೇ ನಮಗೆ ಹೇಳಿದ್ದು, ಫ್ಯಾಮಿಲಿ ಕರ್ಕೊಂಡು ಬನ್ನಿ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಇದು ಕಣ್ಣಿಗೆ ಅದೆಂಥದ್ದು ಕಣ್ಣಿಗೆ ಹಾಕ್ತಾರೆ, ಅಲ್ಲಿ ಏನೇನೋ ಈ ಒಂಥರ ದೆವ್ವದ ಥರ ಏನೋ ಬರುವಂಥದ್ದು, ಏನೋ ಒಂದು ಫೀಲ್ ಆಗುವಂಥದ್ದು, ಆ ಥರದ್ದೇನೋ ಈ ಯುವಕರು ಗೇಮ್ ಆಡಿಸುವಂಥದ್ದು ಇವರು. ಇನ್ನು ಒಳಗಡೆಗೆ ಬಂದರೆ ಇನ್ನು ಚಾಟ್ಸು, ಯಾವ ಥರ ತಿಂಡಿ ಬೇಕು, ಯಾವ ಥರ ನಾವು ಜಾತ್ರೆಗಳಲ್ಲಿ ತಿಂತೀವೋ ಅವೆಲ್ಲ ಕಬ್ಬಿನ ಹಾಲಂತವಿಂದ ಹಿಡ್ದು ಪ್ರತಿಯೊಂದು ಥರನೂ ಒಳಗಡೆನೂ ಐಟಮ್ ಇರ್ತದೆ. ಈ ಹಪ್ಳ, ಒಂದು ಹಪ್ಳನೇ 50 ರೂಪಾಯಿ.
ಹಂಗೆ ಅದೇ ಒಸಿ ಆಗಲ್ಲ ಇರೀಕಿಲ್ಲ. ಅದೆಂತ ಡೆಲ್ಲಿ ಹಪ್ಳ ಅಂತಲೋ ಏನೋ ಕರೀತಾರೆ ಇದನ್ನ. ಬಜ್ಜಿ ಆಗಿರ್ಬೋದು, ಕ್ಯಾಪ್ಸಿಕಮ್ ಬಜ್ಜಿ ಆಗಿರ್ಬೋದು, ಪ್ರತಿಯೊಂದು ಥರನೂ ಇಲ್ಲೂ ನಾನಾ ಥರ ಎಲ್ಲ ತಿಂಡಿಗಳೆಲ್ಲ ಸಿಗ್ತವೆ. ನಾವು ಇಲ್ಲಿ ಗೋಬಿ ತಗೊಂಡಿದ್ದು, ಗೋಬಿ ತಗೊಂಡು ತಿಂದು. ಆಮೇಲೆ ಈ ಗೋಬಿ ತಿನ್ಕೊಂಡು ಇನ್ನು ಗೇಮ್ಗಳೆಲ್ಲ ಸಿಕ್ಕಾಪಟ್ಟೆ ಗೇಮ್ ಅವಲ್ಲ. ಈ ಒಂಥರ ಈ ವಂಡ್ರಲಾ ಆಗಿರ್ಬೋದು, ಮತ್ತು ಈ GRS fantasy park ಆಗಿರ್ಬೋದು, ಆ ಥರದೊಂದು ಸಣ್ಣ ಮಟ್ಟದ ಫೀಲು ಇಲ್ಲಿ ಬಂದ್ರಂತೂ. ಅಂದರೆ ಏನು ಇದಿಲ್ಲ, ಆರಾಮಾಗಿ ನಮ್ಮ ಏನು ಕೆಲಸ ಕಾರ್ಯಗಳಿರ್ತವೆ ಅದು ಮುಗಿಸ್ಕೊಂಡು ಫ್ರೀ ಮಾಡಿಕೊಂಡು ಬಂದು ಒಂದು ರೌಂಡು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಅಷ್ಟು ಚೆನ್ನಾಗೈತೆ. ಇನ್ನು ಬೇಜಾನ್ ಗೇಮ್ಗಳೆಲ್ಲ ಆಡಿದ್ದಾರೆ, ಎಲ್ಲನೇ ತೋರ್ತೀನಿ ಬನ್ನಿ. ಆಮೇಲೆ ಆಲೂಗೆಡ್ಡೆಲಿ ಬಣ್ಣ ಅದು ಹೆಂಗೋ ಸಖತ್ತಾಗಿ ಮಾಡಿಕೊಡ್ತಾರೆ. ಹಿಂಗೆ ಹಿಂಗೆ ಒಳ್ಳೆ ಡಿಸೈನಾಗಿ ಕಾಣುವಂಗೆ ಸಖತ್ತಾಗವೆ. ನಮಗೆ ನಮ್ಮ ಐಕ್ಳಿಗೆ ಇಬ್ರಿಗೂ, ಕೆಂಚನ್ಗೆ ಕರಿಂಗೆ ಇಬ್ರಿಗೂ ಫ್ರೀ ಕೊಟ್ಟರು ಅವಣ್ಣ. ಇವನ್ನ ಚೆನ್ನಾಗಿ ಮಾಡ್ತಾರೆ. ಅದು ಹೆಂಗೋ ರಿಂಗ್ ಟೈಪು ಮಾಡಿಬಿಟ್ಟು ಅದೇನೋ ಕ್ರೀಮ್ ಹಾಕಿ ಕೊಡ್ತಾರೆ, ಚೆನ್ನಾಗವೆ. ಅದೆಂಥದೋ ಪೊಟ್ಯಾಟೊ ಅಲ್ಲಿ ನಮ್ಮ ಕರಿಯ ಕರಿಯ ಈಸ್ಕೊತಾರದು. ಈ ಅಣ್ಣರು ನಮ್ಮ ಐಕ್ಳಿಗೆ ಫ್ರೀ ಕೊಟ್ಟರು, ಯಾವ ಊರವರು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ thanks ಅಣ್ಣರ್ಗೆ. ಇನ್ನೂ ಹಲವಾರು ಗೇಮ್ಗಳಿವೆ. ಇದು ನಮ್ಮ ಇದು ತಿರ್ಗಾ ನಮ್ಮ ಕರಿನ ಕೊಟ್ಟದಕ್ಕೆ ನಮ್ಮ ಕೆನ್ನು ಬೇಕು ಬೇಕು ಅಂತಂದ ನಮ್ಮ ಕೆನ್ನಂಗೆ ಕೊಡೋಕೆ ತಿರ್ಗಾ ಹಾಕ್ತಾ ಇರೋದು ಈ ಅಣ್ಣರು. ಅದು ಅಲ್ಲದೆ ಹಿಂಗೆ ಫ್ಯಾಮಿಲಿ ಮದುವಾದ ಮೇಲೆ ಅಂತ ಕರ್ಕೊಂಡೋಗಿ ಇದು ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ಮದುವೆಗೆ ಮುಂಚೆ ಯಾವಾಗಲೂ ಒಂದು ಎರಡು ಸಿನಿಮಾ ನೋಡಿದ್ದೆ ಲಾಸ್ಟು. ಅದಾದಮೇಲೆ ಇವು ಎಂತೆಂಥವು ಸ್ಯಾಂಡ್ವಿಚ್ ತವಿಂದ ಪ್ರತಿಯೊಂದು ಥರನೂ ಇಲ್ಲಿ ತಿಂಡಿ ಅಂತೂ ಸಿಗ್ತವೆ. ಇವ್ಯಾವನ್ನೂ ನಾವು ತಿನ್ನಿಲ್ಲ, ಹಿಂಗೆ ಯಾರು ತಿಂತಾರೋ ಅವ್ರಿಗೆ ಕೊಡ್ಸೋದು ಅಷ್ಟೇ ಒಟ್ಟಿನಲ್ಲಿ. ನಮ್ಮ ಕೆಂಚ ಕರಿಯ ಎಲ್ಲ ಚೆನ್ನಾಗಿ ಕುಣ್ಕಂಡು ನೆಕ್ಕಂಡು ಚೆನ್ನಾಗಿ ಆಟ ಆಡಿದ್ರು. ಎಲ್ಲ ತಿಂಡಿ ಎಲ್ಲನೇ ತಿನ್ಕಂಡು ಪನ್ಕಂಡು ಎಲ್ಲನೇ ಒಂಥರ ಎಂಜಾಯ್ಮೆಂಟು ಚೆನ್ನಾಗಿತ್ತು. ಇನ್ನು ಗೇಮ್ಗಳು ಬೇಜಾನ್ ಗೇಮ್ಗಳು ಆಡ್ತಾರೆ ಈಗ. ನಮ್ಮ ಇದು ಯಾವುದೋ ಜಾರ್ಕುಪ್ಪೆ ಆಡೋದಕ್ಕೆ ಹತ್ತಿಸ್ತೋ ಈ ಅಣ್ಣರು ನಮಗೆ ಫ್ರೀಯಾಗಿ ಹತ್ಸಿದ್ರು ಬಣ್ಣ ಬಣ್ಣ ಅಂದ್ಕೊಂಡು. ಅದೆಲ್ಲಿ ಯಾವೂರು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ವಿಡಿಯೋ ನೋಡೋರೇನೋ ಬಣ್ಣ ಅಂತ ಅಂದ್ಬಿಟ್ಟು ಈ ಅಣ್ಣರು ಈ ಥರ ಇವ್ರದ್ದು ಒಬ್ಬೊಬ್ಬರು ಗೇಮು ಆಡೋರ್ದೇ ಒಬ್ಬೊಬ್ಬರು ಇರ್ತಾರೆ ಅದು ನಡ್ಸೋರು. ಅದರಲ್ಲಿ ಅಣ್ಣರು ಬಣ್ಣ ಕರ್ಕೊಬಣ್ಣ, ನೀನು ದುಡ್ಡೇನು ಕೊಡಬೇಡ ಜಾರ್ಲಿ ಅಂತ ಅಂದ್ಬಿಟ್ಟು ನಮ್ಗೆ ಕರಿಯ ಎದ್ರಕಂದು ಎದ್ರಕಂದು ಅದು ಜಾರದೆ ಹೋಗ್ಬಿಡ್ತು. ಆಮೇಲೆ ಇದು ಕುಣಿಸ್ತು, ಇದೆ ಅಂಥದ್ದು ಇದು ಆನೆ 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 ತಿರುಗುವಂಥದ್ದು. ಇಂಥ ಸಣ್ಣ ಪುಟ್ಟ ಗೇಮ್ಗಳು ಆಡಿಸ್ತೋ. ಏಕೆಂತಂದರೆ ಇಂಥ ಗೇಮ ಇನ್ನು ಕೆಲವೊಂದು ಡೇಂಜರಸ್ ಗೇಮು ಅವು ಆಟ ಆಡ್ಸೋಕ್ಕೆ ಭಯ, ನಾವು ಆಡೋಕ್ಕೆ ಭಯ ಆಗುತ್ತೆ. ಸುಮ್ಮನೆ ಲೈಟಾಗೆ ಹಿಂಗೆ ತಿರುಗುವಂಗೆ ಏನೋ ಸಣ್ಣ ಮಕ್ಳಿಗೆ ಸಣ್ಣ ಖುಷಿ ಕೊಡುಮ ಅಂತ ಅಂದ್ಬಿಟ್ಟು ಈ ಥರ ಸಣ್ಣ ಪುಟ್ಟ ಗೇಮ್ ಆಡಿಸಿದ್ದು. ಅದಾದಮೇಲೆ ನೆಕ್ಸ್ಟು ಇದು ಒಂದು ಟಿಕೆಟು 80 ರೂಪಾಯಿ. ಮಾಮೂಲಿ ಜಾತ್ರೆಗಳಲ್ಲಿ ಇರ್ತಾವಲ್ಲ ಇಂಥವು. ನಮ್ಮೂರ ಮಾದಪ್ಪನ ಜಾತ್ರೆಯಲ್ಲಿ ಈ ಥರ ದೊಡ್ಡ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಆಡಿಸ್ತಾರೆ ಹಿಂಗೆ. ಇದು ನಾವು ಸಿಂಗಲ್ ಹೋಗಿದ್ದಾಗ ಆಡಿದ್ದು, ಇವತ್ತು ನಾನು ಹೋಗ್ಲಿಲ್ಲ. ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡ್ತಾರೆ. ಇದು ಸಖತ್ತಾಗಿರ್ತದೆ ಮಾತ್ರ. ಭಯಂಕರ ಒಂಥರ ಭಯನೂ ಆಯ್ತದೆ, ಕಿರ್ಚ್ಕಂಡು ಚೆನ್ನಾಗಿರ್ತದೆ. ಇವೆಲ್ಲನೇ ಗೇಮ್ಗಳೆಲ್ಲ ಆಡ್ಬೋದು ಒಳಗಡೆ ಹೋದ್ರಂತೂ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಫ್ಯಾಮಿಲಿನೂ ಕರ್ಕೊಂಡೋಗಿ ಆರಾಮಾಗಿ ತೋರಿಸ್ಕೊಂಡು ಈ ಥರ ಎಲ್ಲ ಆಟ ಆಡ್ಕೊಂಡು ಬನ್ನಿ. ಇದಾದಮೇಲೆ ನೆಕ್ಸ್ಟು ಯಾವ್ಯಾವುದೋ ಇನ್ನೂ ಬೇರೆ ಬೇರೆ ಗೇಮ್ ಎಲ್ಲ ಆಡಬೇಕು ಅಂತ ಅಂದ್ಲು. ಇದೇ ಫಸ್ಟು ಇವಳು ಮೋಸ್ಟ್ಲಿ ಈ ಥರ ಎಲ್ಲ ಗೇಮ್ ಆಡಿರೋದು ಅನ್ಕೋತೀನಿ ನಮ್ಮ ಮಿಸ್ಸಸ್ಸು. ಇದಕ್ಕೆ ಮೊದಲು ಎಲ್ಲೂ ಹೋಗಿರ್ಲಿಲ್ಲ, ಮದುವೆ ಆದಮೇಲಂತೂ ಈ ಥರಕ್ಕೆ ಹೋಗಿರ್ಲಿಲ್ಲ. ಕಬ್ಬಿನ ಜ್ಯೂಸಿಂದ ಹಿಡ್ದು ಪ್ರತಿಯೊಂದು ಥರ ಎಲ್ಲ ಸಿಗುತ್ತೆ. ಎಲ್ಲ ಅದೇ ಥರ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇದೆ ಅಂಥದ್ದು ಟ್ರೈನು ಎಲ್ಲ ಬೋಗಿಲಿ ಎಲ್ಲ ಬಸ್ಸಲ್ಲಿ ಕೂತಂಗೆ ಕೂತವ್ರೆ ನೋಡಿ. ಹಾಂ ಹಾಂ ಏನೋ ಖುಷಿ ಅವ್ರಿಗೆ ಒಂಥರ. ಸೊ ಒಟ್ಟು ಒಂದು 11 ಸೀಟು, 11-12 ಸೀಟು, ಇನ್ನು ಮಕ್ಳು ಮರಿ ಎಲ್ಲ ಜಾಸ್ತಿನೇ ಇದ್ದು. ಇಲ್ಲೆಲ್ಲ ಪೂರ್ತಿ ಆಟ ಆಡಿಸ್ಕೊಂಡು ಸೇಮು ಜಾತ್ರೆಗಳಲ್ಲಿ ಈ ವಂಡ್ರಲಾಗಳೆಲ್ಲ ಹೆಂಗಿರ್ತವೆ ಹಂಗೆ ಎಲ್ಲ ಚೆನ್ನಾಗವೆ. ಈ ಥರ ಎಲ್ಲ ಗೇಮ್ಗಳೆಲ್ಲ ಆಡ್ಬೋದು, ತುಂಬ ಚೆನ್ನಾಗಿರ್ತದೆ. ಆಡಲಿ ಆಡಲಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದೋ. ನಾವಂತೂ ಯಾವ ಗೇಮ್ನೂ ಆಡಲಿಲ್ಲ. ಇದು ಫೈನಲಾಗಿ ಲಾಸ್ಟು ಈ ಗೇಮೇನೋ ಆಡ್ತಾ ಇರೋದು. ಇದು ಮೇಕೆ ಜಾಸ್ತಿ ಮೇಕೆ ಹೋಗಿ ಕೆಳಗೆ ಬರುವಂಥದ್ದು. ಇಂಥ ನಾವು ಅಲ್ಲೇ ವಂಡ್ರದಲ್ಲೇ ಇದು JRS fantasy ಪಾರ್ಕಲ್ಲಿ ಆಡ್ಬಿಟ್ಟು ಸ್ವಲ್ಪ ಭಯ ಅಂತ ಅಂದ್ಬಿಟ್ಟು ಈ ಗೇಮ್ ಯಾವುದು ಆಡಲಿಲ್ಲ. ಇವ್ರು ಆಡಿದ್ರು, ಚೆನ್ನಾಗೈತೆ ಒಟ್ಟಿನಲ್ಲಿ. ನಮಗೆ ನಮ್ಗೆ ಸಿಗ್ತಾರುವಂಥ ಸುಮಾರು ಒಂದು 3-4 ಫ್ಯಾಮಿಲಿ ಮದ್ದೂರು ಫ್ಯಾಮಿಲಿನೇ ಸಿಕ್ಕಿ ಹೇಳಿದ್ರು, ತುಂಬ ನಿಮ್ಮ ವೀಡಿಯೋ ನೋಡ್ಕೊಂಡೇ ಬಂದ ಕಣಣ್ಣ ಅಂತ ಅಂದ್ಬಿಟ್ಟೆಲ್ಲ. ಖುಷಿ ಆಯಿತು. ಏಕೆಂತಂದರೆ ಒಂದು ವೀಡಿಯೋ ನಾಲ್ಕು ಜನಕ್ಕೆ ಒಂದು ರೀಚ್ ಆಗಲಿ ಅನ್ನೋ ಥರದಲ್ಲೇ ಮಾಡೋದು. ವಾತಾವರಣವೂ ತುಂಬ ಚೆನ್ನಾಗೈತೆ. ಏಕೆಂತಂದರೆ ಕೆಲವೊಬ್ರಿಗೆ ಗೊತ್ತಿರಲ್ಲ ಹಿಂಗೆ ನಡೀತಾದೆ ಅಂತ. ಇದು ಬಂದು ಎಲ್ಲಪ್ಪ ಅಂತಂದರೆ ಇದು ಒಂದು ಗಿರಿಜಾ ಟ್ಯಾಕೀಸು ಅಂತ ಅದೇ, ಅಲ್ಲಿ ಅದರ ಆಪೋಸಿಟ್ಟು ನಡೀತಾ ಇರುವಂಥ ಗೇಮ್ ಶೋ ಇದು. ಅದು ಬಿಟ್ಟರೆ ಇನ್ನು ಪರ್ಚೇಸಿಂಗು ಇಲ್ಲೇ ಸ್ವಲ್ಪ ಜೋಬ್ ಖಾಲಿ ಮಾಡೋದು ಅಂತಂದರೆ ಮಾಮೂಲಿ ಮನೆ ಬಳಕೆ ಯಾವಾರ ಸಣ್ಣ ಪುಟ್ಟ ಡಬ್ಬಿ ತವಿಂದ ಹಿಡ್ದು ವಾಟ್ರ್ ಬಾಟ್ಲು ಈ ಥರ ಎಲ್ಲ ಇರ್ತಾವಲ್ಲ, ಇವಕ್ಕೆಲ್ಲ ಕರ್ಕೊಬಂದರು. ಅದಾದಮೇಲೆ ಗೋಬಿ ಅಂತ ಹೇಳಿದ್ನಲ್ಲ ನಾನು, ಗೋಬಿ ಪುಡಿ ಅಂತ ಅಂದ್ಬಿಟ್ಟು ಇಲ್ಲಿ ಒಣ್ಣರು ಟ್ರಯಲ್ಗಾಲೇ ನಾವು ಆ ಕಡೆಯಿಂದ ಎಲ್ಲನೇ ಮುಗಿಸ್ಕೊಂಡು ಬರಬೇಕಾದ್ರೆ ಮಡಗಿದ್ರು. ಇಲ್ಲಿ ನಮ್ಮ ಕರಿಯ ಅಂತೂ ಚೆನ್ನಾಗಿ ತಿಂದಾಕ್ಬಿಟ್ಟ ತಗಂಡು. ಹಾಗಲಕಾಯಿಯಿಂದ ಹಿಡ್ದು ಮಾಮೂಲಿ ಪಡವಲ್ಕಾಯಿ, ಹಾಗಲಕಾಯಿ, ಹೀರೆಕಾಯಿ, ಮತ್ತು ಹೂಕೋಸು ಇವೆಲ್ಲನೂ ಸಣ್ಣ ಸಣ್ಣ ಚೂರು ಮಾಡ್ಕೊಂಡು ಚೂರು ಮಾಡ್ಕೊಂಡು ಇದು ಎಣ್ಣೆಗೆ ಬಿಡೋದು. ಲೈಟಾಗಿ ಒಂದೇ ಒಂಚೂರು ನೀರಲ್ಲಿ ತೊಳೆದ್ಬಿಟ್ಟು ಪೌಡ್ರ್ ಹಾಕೊಂಡು ಕಲಿಸ್ಬಿಟ್ಟು ಈ ಥರ ಗೋಬಿ ಮಾಡ್ಕೊಳ್ಳೋದು. ಈ ಉಪ್ಸಾರು ಮುದ್ದೆ ಗಿದ್ದೆ ಮಾಡಿದಾಗ ನಮ್ಮ ಮನೆಗಳಲ್ಲಿ ಸೈಡ್ಗೆ ಹಾಕೊಳ್ಳೋಕ್ಕೆ ಚೆನ್ನಾಗಿರ್ತವೆ ಅಂತ ಅಂದ್ಬಿಟ್ಟು ನಾವು ಇದು ಅರ್ಧ ಕೆಜಿ ಪೌಡ್ರು ತಗೊಂಡದ್ದು. ಅಣ್ಣರು ಒಂದು ಫ್ರೀ ಪ್ಯಾಕೆಟು ಕೊಟ್ಟರು ಅರ್ಧ ಕೆಜಿ ಜೊತೆಗೆ. ನಮಗೆ ಮಾತ್ರನೇ, ಬೇರೆಯವ್ರಿಗಾದರೆ ಮಾಮೂಲಿ 200 ರೂಪಾಯಿ ಅರ್ಧ ಕೆಜಿ ಪೌಡ್ರು. ಇರಲಿ, ಯಾವಾಗಾರ ನಾವು ಮನೇಲಿ ಏನಾರ ಹಾಕಿದ್ರೆ ಆಯ್ತದೆ ಅಂತ ಅಂದ್ಬಿಟ್ಟು ನಾನು ತಗೊಂಡಿದ್ದು. ಒಟ್ಟು ನಮ್ಮ ಸ್ನೇಹಿತರಿಗೆ ಮತ್ತು ನಮಗೆ ಎರಡು ಅರ್ಧ ಕೆಜಿ 1 ಕೆಜಿ ತಗೊಂಡಿದ್ದು. ಚೆನ್ನಾಗವೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗವೆ. ಯಾಕೆಂತಂದರೆ ಉಪ್ಪು ಗಿಪ್ಪು ಏನೂ ಹಾಕೋಂಗಿಲ್ಲ ಅದಕ್ಕೆ. ಅದಾದಮೇಲೆ ಇನ್ನು ಮುಗಿಸ್ಕೊಂಡು ಆಚೆ ಬಂದು ಇಷ್ಟೊತ್ತಾಯ್ತು, ಸುಮಾರು ಒಂದು 8 ಗಂಟೆನೇ ಆಗೋಯ್ತು ನಾವು ಆಚೆ ಬರೋದಕ್ಕೆ. ಇಷ್ಟೊತ್ತು ಒಳಗಡೆ ಇರ್ತೀವಿ ಅಂತಲೇ ಅಂದ್ಕೊಂಡಿರ್ಲಿಲ್ಲ. ನೋಡ್ತಾ ಇರ್ಬೋದು ಅಲ್ಲಿ ಏನು ಸ್ಕೂಟ್ರುಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಬರ್ತಾರೆ. ನೋಡಿ ಎಷ್ಟು ಸ್ಕೂಟ್ರು ಕಾರ್ಗಳೆಲ್ಲ ಹೆಂಗೆ ಜಾಸ್ತಿ ಅವೆ. ಕತ್ಲೆ ಆಗೋಯ್ತು, 8 ಗಂಟೆ ಆಗೋಯ್ತು ಒಟ್ಟಿನಲ್ಲಿ ಮುಗಿಸ್ಕೊಬರೋದಕ್ಕೆ. ಧನ್ಯವಾದಗಳು, ಇದೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇದು.